ಬೇರೆ ಉಂಟದು.
ಹೌದು, ಎರಡು ಮಂಡೆ ಅಲ್ಲ. ಎಂತದದು?
ಏ, ಅಕ್ಕಿ.
ಏ, ಅದು ಈಗ ಮೊಟ್ಟೆಯಿಂದ ಒಡೆದು ಬಂದದಷ್ಟೇಯಾ?
ಎಲ್ಲಿ ಆಗ ಮೊಟ್ಟೆ ಇಟ್ಟಿದ್ದಾನ? ನಿಮ್ದು ಎಲ್ಲಿ ನಂಬಲಿಕ್ಕೆ ಆಗುದಿಲ್ಲ ನಮ್ಗೆ ಇಲ್ಲೆಲ್ಲವ. ನೀವು ಎಲ್ಲಿ ಮೊಟ್ಟೆ ಇಟ್ಟಿದ್ದೀರಿ ಹಾಗೆ ಮಾಡಿ ಹಾಕ್ತೀರಿ ನೀವು. ನಸೆ ನಸೆ ಇರಬಾರ್ದು ಮನೆಯೆಲ್ಲ.
ಅದೆಂತವ?
ಇದು ಗೊತ್ತಿಲ್ವಾ?
ಏ, ಕುಮಾರಣ್ಣನ ಹತ್ರ ಹೇಳಿ. ಆ ಹಕ್ಕಳಗೆ ಬಂದದ್ದೇನವನ? ಯಬ್ಬಾ.
ಇಲ್ಲ ಇಲ್ಲ. ಅಲ್ಲ.
ಅದು ಸಣ್ಣದಂದ್ರೆ ಬ
ಎಲ್ಲಿಂದ ಒಂದು ಬೆಕ್ಕು ತಂದದ್ದು ಎಲ್ಲಿಯಾದ್ರು?
ಇಲ್ಲನಾ? ಅದು ಈಗ ಅಷ್ಟೇ ಬಂದಾಗುಂಟ.
ನೀವು ಅಂತೆಲ್ಲ ಮಾಡಬೇಡ. ಅದೇ ನೋಡಿ, ಪಸೆ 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 ಇಡ್ತೀರಿ.
ಹೊಸ.
ಅಡಿಗೆ ಕೋಣೆಗೆ ಬರಬೇಕಾದ್ರೆ ಎಂಥದ ಸೈಡಿಂದ ನೋಡುವಾಗ ಇದು ಎಂತ ಅಂತ, ಗಂಟೆ ಬಂದು ಹತ್ತಾಗಿತ್ತು ಅಂತ. ಆವಾಗ ಸೈಡಿಂದ ಬರ್ತಾ ಉಂಟು, ಇದೆಂತಪ್ಪ ನೋಡುದು. ಇದು ಒಂದೇ ಅಲ್ಲ, ಅಲ್ಲಿ ಕಟ್ಟಿಗೆ ಇಡ್ತೇವಲ್ಲ ನಾವು, ಅಲ್ಲಿ ಸಹ ಅಂದರೆ ಹಳೆ ಗೋಡೆ ಎಲ್ಲ ಅದು ಪಸೆಗೆ ಮೇಲಿಂದ ಸ್ವಲ್ಪ ನೀರೆಲ್ಲ ಬೀಳ್ತದೆ.
ಅದು ನೋಡಿ, ವೈಟ್ ವೈಟ್ ಎಲ್ಲ ಬಿಟ್ಕೊಳ್ತಾ ಉಂಟಾ.
ಇಲ್ಲ, ಅವ್ರು ಹೇಳಿರುವ ಪ್ರಕಾರ ದೀಪಲೆಲ್ಲ ಇರ್ತದಂತೆ. ಮತ್ತು ಇವತ್ತು ಬೆಳಿಗ್ಗೆ
ಕಲರ್ ನೋಡ, ಡಾರ್ಕ್ ಬ್ಲ್ಯಾಕ್ ಆಗೀಗ.
ಇದೀಗಲೇ ಮರಿ ಇಟ್ಟಾಗುಂಟು. ಅದು ಒಂದಂತೂ ಇದು ಪುರೆ ಬಿಡ್ತಾ ಇತ್ತು. ಇದು ಕಟ್ಟಿಗೆದ ಸೈಡ್ ಗೋಡೆಯಲ್ಲಿ ಇತ್ತು. ಆಚೆ ನೋಡಿ ಈಚೆ ನೋಡುವಾಗ ಎಂಥದ್ದು ಕಾಣ್ತಾ ಉಂಟು, ನೋಡುವಾಗ ಇದು ಗೋಡೆಯಲ್ಲೊಂದು. ಇವತ್ತು ಮಾರ್ನಿಂಗ್ ಸಹ ಇದು ನೈ ನಿನ್ನೆ ನೈಟ್ ಅಲ್ಲ, ಇವತ್ತು ಮಾರ್ನಿಂಗ್ ನಾನು ಬಾಗಿಲು ತೆಗಿತೇನೆ, ಮೇಲಿಂದ ಕೆಳಗೆ ಬಿದ್ದಿದೆ ಒಂದು. ಬಾ ನೋಡಿ ಅದು ಹೇಗೆ ಎಲ್ಲ ಬಿಡ್ಕೊಂಡು ಬಿಡ್ಕೊಂಡು ಆ ಥರ ಇತ್ತು. ಮತ್ತು ಅವರು ಬಂದು ರಾತ್ರಿ ತಗೊಂಡೋದ್ರು, ಇದೇನು ಮಾಡೋದಿಲ್ಲ ಅಂತದೆ ಅಂತ ಧೂಳಿ ಹಾವ ಅಂತದ ಹೇಳಿದ್ರಪ್ಪ. ಕಚ್ಚಿದ್ರೆ ಸಹ ಎಂತ ಆಗುದಿಲ್ಲ ಅಂತೆ. ಮತ್ತು ಆಚೆ ತೊಟ್ಟೆಯಲ್ಲಿ ಹಾಕಿ ಆಚೆ ಬಿಟ್ಟರು.
ಅಗಡ
ಅಗ್ಗಿಂಡ ಅಗ್ಗಿಂಡ ದಾಲ ಆಪುಜಿ ವಿಷ ಇಜ್ಜಿ ಪಾಯ್ಸನ್ ಇಜ್ಜಿ ದಾಲ.
ಆ ವಿಷಯ ಇಜ್ಜಿ. ಅವು ಒಲ್ಪುನು ಒಲ್ಪ ಬರ್ತೀನಿ
ಅವು ಏನೊಂದು ಉಲಾಡಿ ಕಿಂಜಿತ್ತು ನಾನು.
ಮೂಲೆಪ್ಪ.
ಇದು ಉಲಾಡಿ ನನ್ನ ಸುಮಾರು ಉಪ್ಪು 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 ನಾನು ತುಲಾರ್ ದಿಕ್ಕು ಅವನ್ನಾಗೆ ಗೋಡೆ ಉಂಡತ್ತೆ ನಾನು
ಅಂದ.
ಹಾಂ
ಇರ್ನ ಗೋಡೆ ಒಂದು ದಾರದ ಗ್ಯಾಪ್ ಇತ್ತಲ್ಲ, ಅವು ಮಲ್ಲ ಕಿಂಜಿ ಅವು ಜಾಸ್ತಿ ಆಯ್ತು ಮಲ್ಲ ಅಪ್ಪನೆ ಈತಿದ್ದಾರೆ ಈತೆ ಉದ್ದಾಗಿ ತೋರ ಈತೆ ಸಪ್ರು ಪಗೆಲ ತಕ್ಕಪ್ಪು ಆತೆ ಮಲ್ಲ ಅಪ್ಪೆನೆ.
ಆಯ್ತು ಬರ್ಪುನ ಅಂದ ತೋರಪ್ಪುನ ಪಂಡ ಗುಡೆ ಮಾತ ಒಪ್ಪು ಮಾರ ಪಂಡ್ರ ತುಂಬುದಿಲ್ಲ ಆತ.
ಹಾ ಆಯ್ತು, ಒಂದು ಅಗ್ಗಿಂಡ ದಾಲ ಆಪುಜಿದಲ್ಲ ನೆಟ್ಟೆ ಇಂಚಿನ ಸೇಮ್ ಉಪ್ಪುಂಡು ಕಟಾಯ ಉಂಡು ಗೊತ್ತುಂಟು.
ಅಂದ ಅವು ಯಾನ್ ಅವು ಒಂದೇ ನೀನು.
ಅವು ಒಂದು ಐತ ಐತ ಮಂಡೇಡು ಇಂಚ ಹಾ ಈತು ಒಂದು ಬರ್ತದೆ ಪನ್ನ ಒಂಜಿ ಲೈನ್ ಸುದ್ದಿ ಅವು ಮಂಡೇಡು ಈತು ಕಿಂಜ ಐಟಾಂಡ ಈತು ಬುಡ್ದು ಉಪ್ಪುಂಡು ಮಲ್ಲ ಈತು ಮೂಜಿ ಫೀಟ್ ಮಲ್ಲ ಫುಲ್ ಇತ್ತಾರೆ ಒಂಜಿ ಎರಡು ಮಂಚಿ ಒಂಜಿ ಗಾಣ ಬುಡ್ದು ಬೊಕ್ಕ ಬರ್ಪುಂಡು.
ಹಾಂ ಇಂಚ. ಹಾಂ ಇಂಚ ಬರ್ಪುಜಿ. ಹಾಂ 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 ಅಂಚ ದೂರ ದೂರ
ಹಾ ಮಂಡೇಡು ಉಪ್ಪುನೇ ಮಂಡೆ ಕಪ್ಪೆ ಆ ಮಂಡೆ ಹಿಡ್ದು ಬೊಕ್ಕ ಅವು ಒಂಚೂರು ಉಂದಲ್ಲ ಅದು ಬೊಕ್ಕ ಉಂದಾಗಿಂಡ ದಾಲ ಆಪುಂಡು ಅವಾಗಿಂಡ ಮಾತ್ರ ಬಾರಿ ಡೇಂಜರ್ ಅವಾಗಿಂಡ ಬದುಕುಜೆ ಬದುಕುನ ಬ ದೂರ ಮಾರ
ಕಪ್ಪೆ ಪುನಃ ಅದು ಒಂದು ನಿಮಿಷ ಇಕ್ಕದಲ್ಲ.
ಹಾಂ, ಪರ್ಪಲ್ಲ.
ಉಪ್ಪು ಅಂಟಿನ
ಏನಾದ್ರೆ ಪರ್ಲ ಚಾನ್ಸ್ ಉಂಟು.
ಇತ್ತನ ಮೂಲೆಪ್ಪ.
ಹೊರಗಿಂದೆಲ್ಲ ಬಂದದಂತ ಅಂದ್ಕೊಂಡು ನಾವು ಮತ್ತೆ ಇಲ್ಲಿ ಕಟ್.